ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ನಾಗರಹಳ್ಳಿ ಹೊರವಲಯದಲ್ಲಿರುವ ಜ್ಞಾನಮಾತಾ ರೋಟರಿ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ವಿದ್ಯಾರ್ಥಿಗಳಿಗೆ ವಿಎಕೆ ಫೌಂಡೇಶನ್ ವತಿಯಿಂದ ಧಾರವಾಡ ಸಂಸದರು ಹಾಗೂ ಕೇಂದ್ರ ಸಚಿವರಾದ ಪ್ರಲ್ಹಾದ್ ಜೋಶಿ ಅವರ ಜನ್ಮದಿನದ ಅಂಗವಾಗಿ ಶಾಲಾ ಬ್ಯಾಗ್ ಮತ್ತು ಎಕ್ಸಾಮ್ ಕಿಟ್ಗಳನ್ನು ವಿತರಿಸಲಾಯಿತು. ವಿತರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ವಿಎಕೆ ಫೌಂಡೇಶನ್ ಅಧ್ಯಕ್ಷ ವೆಂಕಟೇಶ ಕಾಟವೆ ಅವರು, ದೇವರನ್ನು ಯಾರು ನೋಡಿಲ್ಲ, ಆದರೆ ಶಿಕ್ಷಕರ ರೂಪದಲ್ಲಿ ದೇವರನ್ನು ಕಾಣಬೇಕು. ಅವರ ಮಾರ್ಗದರ್ಶನದಲ್ಲಿ ಉತ್ತಮ ಶಿಕ್ಷಣ ಪಡೆದು ವಿದ್ಯಾರ್ಥಿಗಳು ತಮ್ಮ ತಂದೆ ತಾಯಿಗಳ ಕನಸುಗಳನ್ನು ಸಾಕಾರಗೊಳಿಸಬೇಕು ಎಂದು ಹೇಳಿದರು.
ಆದಾಗ ಸರ್ ಅವರು ಸಚಿನ್ ಡಿಸೋಜ ಅವ್ರಿಗೂ ನಾನು ತುಂಬ ಹೃದಯ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ನಮ್ಮ ನದಾಫ್ ಸರ್ ನಮ್ಗೆ ಬಂದು ಹೇಳಿದಾಗ, ಇಲ್ಲಿ ಒಂದು ಮಂಟೂರಲ್ಲಿ ಸ್ಕೂಲ್ ಇದೆ, ಭಾಳ ಉನ್ನತ ಒಂದು ಎನ್ವೈರ್ಮೆಂಟ್ ಸೃಷ್ಟಿಯಲ್ಲಿ ಅವರು ಒಂದು ಸ್ಕೂಲ್ ನಡೆಸ್ತಿದ್ದಾರೆ. ಅದು ಅಲ್ಲಿ ಬಂದ ಮೇಲೆ ನನ್ಗೆ ಅನ್ನಿಸ್ತು, ಹೌದು, ಇದು ಒಂದು one of the best environmental school ಅಂತ ಹೇಳಿ. ಯಾಕಂದರೆ ಕಲೀಲಿಕ್ಕೆ ಶಾಂತ ವಾತಾವರಣ ಪ್ಲಸ್ ಪ್ರಕೃತಿ ನಟ್ಟ ನಡುವೆ ಇರುವಂಥ ಈ ಶಾಲೆಗೆ ನಿಮ್ಮ ಎಲ್ಲ ಮಕ್ಕಳಿಗೆ ನೀವು ಒಂದು ನಿಮ್ಮ ಶಿಕ್ಷಕರ ಒಂದು ಮಾರ್ಗದರ್ಶನದಲ್ಲಿ ಒಳ್ಳೆ ಕಲಿತವನ್ನು ಕೊಡಾಕತ್ತೀರಿ ಸರ್. ತಮ್ಗೆ ಮೊದಲ ನಮ್ಮ ಫೌಂಡೇಶನ್ ವತಿಯಿಂದ ಧನ್ಯವಾದಗಳು. ಇಲ್ಲಿ ಇರುವಂತ ನಮ್ಮ ಮಕ್ಕಳಿಗೆ ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಾವು ದೇವ್ರಂತೂ ನೋಡಿರೇನ? ದೇವ್ರು ನೋಡಿರಿನ? ನೋಡ್ರಿ ದೇವ್ರ? Very good. ದೇವ್ರು ಯಾರಂತ ಹೇಳ್ತೇನೆ ಇವತ್ತ. ದೇವ್ರು ನಾವಂತೂ ಕಣ್ಣಾರೆ ನೋಡಿಲ್ಲ, ಆದ್ರೆ ದೇವ್ರ ಸಮಾನರಾದರೆ ಶಿಕ್ಷಕರ ಮಾರ್ಗದರ್ಶನದಲ್ಲಿ ತಾವು ಒಳ್ಳೆ ಕಲಿತವನ್ನು ಕಲಿತು ಒಂದು ಯಶಸ್ಸನ್ನು ಕಾಣ್ಬೋದು, ತಮ್ಮ ಜೀವನದಲ್ಲಿ ಒಂದು ಯಶಸ್ಸನ್ನು ಕಾಣ್ಬೋದು. ಅದಕ್ಕೆ ನನ್ನ ಪುಟ್ಟ ಮಕ್ಕಳಿಗೆ ನಾನು ಹೇಳುವುದೇನೆಂದರೆ, ತಾವು ತಮ್ಮ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಒಳ್ಳೆ ಕಲಿತವನ್ನು ಕಲಿತು ಒಂದು ನಿಮ್ಮ ತಂದೆ ತಾಯಿಯ ಕನಸನ್ನು ಸಾಕಾರ ಮಾಡಿ ಮುಂದೆ ಬರುವ ದಿವಸದಲ್ಲಿ IAS officer, IAS officer ಮತ್ತು ಒಂದು ಡಾಕ್ಟರ್ ಸ್ಥಾನ ಎಲ್ಲ ಪಡೆದುಕೊಂಡು ದೇಶದ ನಾಡದ ರಾಜ್ಯಕ್ಕೆ ಒಂದು ಒಳ್ಳೆಯ ಹೆಸರನ್ನು ತಂದು ನೀವು ಕೆಲಸ ಮಾಡ್ಬೇಕಂತೇಳಿ. ಯಾಕಂದರೆ ಇವತ್ತಿನ ಸ್ಟೂಡೆಂಟ್ಸ್ ನಾಳಿನ ಫ್ಯೂಚರ್, ಇವತ್ತಿನ ಮಕ್ಕಳು ನಾಳಿನ ಭವಿಷ್ಯ ಅಂತಾರೆ. ಅದು ಸತ್ಯ ಮಾತು. ತಾವು ಎಲ್ಲರೂ ಅದಕ್ಕೆ ಶ್ರಮ ಪಡಬೇಕು, ಪಟ್ಟು ಓದಬೇಕು. ಮತ್ತು ನಮ್ಮ ನರೇಂದ್ರ ಮೋದಿಜಿಯವರು ದೇಶಕ್ಕೆ ಬಹಳಷ್ಟು ಒಳ್ಳೆ ಕೆಲಸ ಮಾಡಕತ್ತಾರೆ. ಅವ್ರ ಬಲಗೈ ಬಂಟಾಗಿ ನಮ್ಮ ಮೆಚ್ಚಿನ ಸಂಸದರು ಶ್ರೀ ಪ್ರಲ್ಹಾದ್ ಜೋಶಿ ಅವರು ಕೂಡ ನಮ್ಮ ಒಂದು ಹುಬ್ಬಳ್ಳಿ ಆಮೇಲೆ ಧಾರವಾಡ ಜಿಲ್ಲೆಗೆ ಒಂದು ಡೆವಲಪ್ಮೆಂಟ್ ಮಾಸ್ಟರ್ ಅಂದರೆ.
ಅವರು ಮುಂದುವರಿದು, ವಿದ್ಯಾರ್ಥಿಗಳು ಸಮಯವನ್ನು ಸದುಪಯೋಗಪಡಿಸಿಕೊಂಡು ಶೈಕ್ಷಣಿಕ ಚಟುವಟಿಕೆಗಳಿಗೆ ಪ್ರಾಮುಖ್ಯತೆ ನೀಡಬೇಕು. ಹೆತ್ತವರು ಮತ್ತು ಗುರುಗಳಿಗೆ ಗೌರವ ನೀಡುವುದು ಪ್ರತಿಯೊಬ್ಬ ವಿದ್ಯಾರ್ಥಿಯ ಕರ್ತವ್ಯ. ಇವತ್ತಿನ ಮಕ್ಕಳು ನಾಳೆಯ ನಾಗರಿಕರು. ಆದ್ದರಿಂದ ಕಠಿಣ ಪರಿಶ್ರಮದಿಂದ ಓದಿ ಐಎಎಸ್, ಐಪಿಎಸ್ ಸೇರಿದಂತೆ ಉನ್ನತ ಹುದ್ದೆಗಳನ್ನು ಗುರಿಯಾಗಿಸಬೇಕು ಎಂದು ವಿದ್ಯಾರ್ಥಿಗಳಿಗೆ ಪ್ರೇರಣೆ ನೀಡಿದರು.
ಇವತ್ತು ನಮ್ಮ ಜಿಲ್ಲೆಯ ಹೆಮ್ಮೆಯ ಸಂಸದರು, ಕೇಂದ್ರ ಸಚಿವರಾದ ಶ್ರೀ ಪ್ರಲ್ಹಾದ್ ಜೋಶಿಯವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ಫೌಂಡೇಶನ್ ವತಿಯಿಂದ ಬುಕ್ ಹಾಗೂ ಎಕ್ಸಾಮ್ ಕಿಟ್ ಹಾಗೂ ಬ್ಯಾಗ್ ವಿತರಣೆ ಕಾರ್ಯಕ್ರಮವನ್ನು ಮಂಟೂರಲ್ಲಿರುವ ಜ್ಞಾನಮಾತಾ ರೋಟರಿ ಶಾಲೆಯ ಆವರಣದಲ್ಲಿ ಇವತ್ತು ನೆರವೇರಿಸಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಈ ಸಂಸ್ಥೆಯ ಸಂಸ್ಥಾಪಕರು ಸಚಿನ್ ಡಿಸೋಜ ಸರ್ ಅವರು ಮತ್ತು ನದಾಫ್ ಸರ್ ಅವರು ಭಾಳ ಒಳ್ಳೆಯ ರೀತಿಯಿಂದ ಮಕ್ಕಳಿಗೆ ಒಂದು ಸ್ಕೂಲ್ ಬ್ಯಾಗ್ ನಮ್ಮ ಫೌಂಡೇಶನ್ ವತಿಯಿಂದ ವಿತರಿಸಿದ್ದಾರೆ. ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಅದೇ ರೀತಿ ನಮ್ಮ ನೆಚ್ಚಿನ ನಾಯಕರು, ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರ ಹುಟ್ಟುಹಬ್ಬವನ್ನು ಇವತ್ತು ರಾಜ್ಯ ಅಷ್ಟೇ ಅಲ್ಲ, ಜಿಲ್ಲೆ ಅಷ್ಟೇ ಅಲ್ಲ, ದೇಶಾದ್ಯಂತ ಎಲ್ಲ ಅವರ ಅಭಿಮಾನಿಗಳು ಆಚರಿಸುತ್ತಿದ್ದಾರೆ. ದೇವರು ಅವರಿಗೆ ಆಯು, ಆರೋಗ್ಯ ಮತ್ತು ರಾಜಕೀಯ ಜೀವನದಲ್ಲಿ ಇನ್ನೂ ಹೆಚ್ಚಿನ ಸ್ಥಾನಮಾನ ಕೊಡಲಿ ಅಂತೇಳಿ ಆ ದೇವರಿಗೆ ನಾನು ಪ್ರಾರ್ಥನಿಸ್ತೇನೆ. ವಿದ್ಯಾರ್ಥಿಗಳಿಗೆ ನಾನು ಹೇಳುವುದು ಏನಂದರೆ, ತಾವು ತಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಕಲಿತವನ್ನು ಕಲಿತು ಮುಂದೆ ಬರುವ ದಿವಸದಲ್ಲಿ ತಾವು ಕೂಡ ಈ ಒಂದು ದೇಶದಲ್ಲಿ ಒಂದು ಒಳ್ಳೆಯ ನಾಗರಿಕರಾಗಿ ದೇಶ ಸೇವೆಯಲ್ಲಿ ತಾವು ತೊಡಗಬೇಕಂತೇಳಿ ನಾನು ಅವ್ರಿಗೆ ಹೇಳಿಕೆ ಇಚ್ಛೆಪಡ್ತೀನಿ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ವೆಂಕಟೇಶ್ ಅಶೋಕ್ ಕಾಟವೆ, VAK foundation ಸಂಸ್ಥಾಪಕ.